ಇಂದು ಮೈಸೂರಿನ ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜಿನಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿ ಹಾಗೂ ಸರ್ಕಾರದ ಐದನೇ ಗ್ಯಾರಂಟಿಯಾದ ಯುವನಿಧಿ ನೋಂದಣಿ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಪದವಿ ಮುಗಿಸಿ ತೇರ್ಗಡೆ ಹೊಂದಿರುವ ವಿದ್ಯಾರ್ಥಿಗಳಿಗೆ ಯುವನಿಧಿ ನೋಂದಣಿಗಾಗಿ ಅವಕಾಶ ಮಾಡಿಕೊಡಲಾಗಿತ್ತು. ಜಿಲ್ಲಾಧಿಕಾರಿಗಳಾದ ಕೆವಿ ರಾಜೇಂದ್ರರವರು ಭಾಗವಹಿಸಿ ನೋಂದಣಿ ಕಾರ್ಯಕ್ಕೆ ಚಾಲನೆ ನೀಡಿದರು.
ಎಲ್ಲರೂ ಕೂಡ ಆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಆ, ನಾವು ಧನ್ಯವಾದಗಳನ್ನ ನಾವು ಯುವಕರ ಪರವಾಗಿ, ಅದು ಇವತ್ತು ಇಂಟರ್ನ್ಯಾಷನಲ್ ಯೂತ್ ಡೇ ಕೂಡ, ವಿವೇಕಾನಂದರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಆ, ಈ ಪ್ರೋಗ್ರಾಮ್ನ ಅಧಿಕೃತವಾಗಿ ಲಾಂಚ್ ಆಗ್ತಾ ಇರೋದು ಆ, ಬಹಳ ಹೆಮ್ಮೆಯಾದಂಥ ವಿಚಾರ. ನಿಮ್ಗೆಲ್ಲರಿಗೂ ನಾನು ಹೇಳೋದಿಷ್ಟೇ, ಸದ್ವಿನಿಯೋಗ ಮಾಡ್ಕೊಳ್ಳಿ, ಇದಕ್ಕೆ ನೀವೆಲ್ಲರೂ ಫೋಕಸ್ ಮಾಡಬೇಕು. ಜೊತೆಗೆ ಆ, ಇದನ್ನ ಏನೋ ಒಂದು ಕಳಕಳಿ ಇರುವಂತ, ಸೋಷಿಯಲ್ ಕನ್ಸರ್ನ್ ಇರುವಂತ ಒಂದು ರೆಸ್ಪಾನ್ಸಿಬಲ್ ಸಿಟಿಜನ್ ಆಗೋದಕ್ಕೆ ನೀವೆಲ್ಲರೂ ಕೂಡ ಪ್ರಯತ್ನವನ್ನ ಮಾಡಬೇಕು. ಅದೇ ಮೂಲ ಉದ್ದೇಶ. ಈವನ್ ವಿವೇಕಾನಂದರು ಕೂಡ ಯುವಕರನ್ನ ಏಳಿ ಎದ್ದೇಳಿ ಗುರಿ ಮುಟ್ಟೋ ತನಕ ನಿದ್ರಿಸಬೇಡಿ ಅಥವಾ ರೆಸ್ಟ್ ಮಾಡಬೇಡಿ ಅಂತ ಹೇಳಿದ ಉದ್ದೇಶನೇ ಅದು. ನಾವೆಲ್ಲ ಏನ್ ಮಾಡ್ತೀವಿ, ಇವತ್ತೊಂದ್ ದಿವಸ ಮಲಗೋಣ, ನಾಳೆ ನೋಡೋಣ ಅಂತ. ಓಕೆ, ಎಕ್ಸಾಮ್ ಯಾವಾಗಿದೆ ಅಂತ ಕೇಳಿದ್ರೆ ಇನ್ನು ಆರ್ ತಿಂಗಳಿದೆ ಅಂತ. ಎಕ್ಸಾಮ್ ಆರ್ ತಿಂಗಳು ಇರೋದಲ್ಲ, ಎಕ್ಸಾಮ್ ಪ್ರತಿ ದಿವಸನೂ ಇರುತ್ತೆ.
ಇವತ್ತು ನಮ್ಮ ಕಾಲೇಜಲ್ಲಿ ಯುವನಿಧಿ ರಿಜಿಸ್ಟ್ರೇಷನ್ ನಡೀತಾ ಇದೆ. ಈ ಯುವನಿಧಿ ರಿಜಿಸ್ಟ್ರೇಷನ್ ಅಮೌಂಟಿಂದ ನಮಗೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಹೈಯರ್ ಎಜುಕೇಷನ್ ಕಂಟಿನ್ಯೂ ಮಾಡದೇ ಇರೋರಿಗೆ ಗೌರ್ನಮೆಂಟಿಂದ ತ್ರೀ ತೌಸಂಡ್ ರುಪೀಸ್ ಅಮೌಂಟ್ ಬರ್ತಾ ಇರೋದ್ರಿಂದ ನಮ್ಮ ಬೇರೆ ಸ್ಟಡೀಸ್ಗೆ, ಬುಕ್ಸ್ ತೊಗೊಳಕ್ಕೆ ಎಲ್ಲ ಹೆಲ್ಪ್ ಆಗುತ್ತೆ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.